ಏನೋ ಮಾರ, ನಮ್ ಗುರು ಒಬ್ಬ ಗಂಟು ಬಿದ್ದಾನು, ಮಡ್ಡ ಗುರು. ಹೊಟ್ಟೆ ಗಿರಾಕಿ ಏನ್ ಹೇಳು ಇದನ್ನ ಮಾಡಂಗಿಲ್ಲ. ಯಾರ ಬಂದ್ ಭಕ್ತರು ಏನಾರ ಹೇಳಂದ್ರ ಏನಾರ ಒಂದ್ ಹೇಳ್ತಾನ. ಹಾ, ಒಟ್ಟ ಏನ್ ನಮ್ ಸೀನಿಯರ್ ಅದಾನದ್ ಏನ್ ಬರ್ಬಾರ್ದಂಗ ಐತಿ ಅವ್ನು. ನಾ ಗುರು ಆಗಿ ಕುಂಡ್ರಬೇಕಂತ ನಾ ಅಂತನು, ನಾನ್ ನೋಡ್ರನ ಯಾರು ಜನ ಗುರು ಅಂತ ನಂಬಂಗಿಲ್ಲ. ಹಿಂಗಾಗಿ ಹೆಂಗಾರ ಮಾಡಿ ಮಾರಾಯ ಅವ್ನ್ ಜಕ್ಕೊಂಡ್ ಹೋಗೋದಾಗೈತಿ. ಏನ್ ಮಾಡವ ಅವನ
ಏ ಗಿಡ್ಸಿಜ, ಏನ್ ಮಾಡತ್ತೀವೋ?
ಬಂದ್ರಪ್ಪ.
ಏ ಏನು ಇದ ಕಾಲ್ ಮೇಲೆ ಕಾಲ್ ಹಾಕೊಂಡ್ ಕೂತಿಲ್ಲ?
ಬರ್ರಿ ಬರ್ರಿ ಗುರು, ಏ ಬರ್ರಿ ಗುರು, ಬರ್ರಿ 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 ಬರ್ರಿ, ಇಲ್ಲ ಇಲ್ಲ ಗುರು, ಬರ್ರಿ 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 ಗುರು, ಇಲ್ಲ ಇಲ್ಲ ಬರ್ರಿ ಗುರು, ಕುಂಡ್ರಿ
ಆ ಅದು ನನ್ನ ಜಾಗದಾಗ. ಆ ಏನ್ ನೀನ ಇದಾಗಿದಿಲ್ಲ ದೊಡ್ಡ. ಹಾ ಈ ಮ್ಯಾರೇಜ್ ಏನ್ ಮಾಡಿದಿ? ವೈಟ್ ಹಸೈತಿ ಮೊದಲ.
ಬರ್ರಿ ಗುರು.
ಮ್ಯಾರೇಜ್ ಏನ್ ಮಾಡಿ? ವೈಟ್ ಹಸೈತಿ ಮೊದಲ.
ನೆರೆ ರೇ ನೆರೆ ಏನು ಮಾರ ಮಡ್ಡ ಬರೀ ಹೊಟ್ಟೆರ್ಕ ಗಂಟು ಬಿದ್ದಾನಪ್ಪ.
ಹಾ
ಇನ್ನ ಹಸ್ಕೊಂಡ್ ಎದ್ದು ಈಗರ ಬಂದಾನು ನೆರೆನ ಕೇಳ್ತಾನ ಬರೀ ಹೊಟ್ಟೆ ಹೊಟ್ಟೆ ಅಂತಾನ.
ಏ ಏನ್ ಓಟಾಡ್ಸತ್ತೀವೋ?
ಏ ಮರ ಇಲ್ಲ ಗುರುಗಳ, ಒಂದ್ ಹತ್ತ ನಿಮಿಷ ರೆಡಿ ಮಾಡ್ಕೊಂಡ್ ಬರ್ತಾನ ಗಪ್ಪ.
ಹೋಗ್ ಹೋಗ.
ಹಾ ಬನ್ನಿ ಬನ್ನಿ
ಏ ನಿನ್ನಿಲ್ಲಿ ಆ ನಿನ್ನೆ ನಿವಾದಿ ಮೀನುದಿಲ್ಲ ಹೋಳಿಗೆ ಅದು.
ಹೋರಿ ಗುರು. ಹಾ ಅದಾವ್ರಲ್ಲ.
ಹಾ ಹಿಂಗ್ ಮಾಡ, ನೀ ಹತ್ತು ಮಿನಿಟ್ ಮೀನು ಮಾಡ್ಕೊಂಡ್ ಬರ್ತಕ್ಕ ನಂದು ಹೊಟ್ಟೆ ತಿನ್ನಂಗಿಲ್ಲ.
ಹಾ ಹಾ ರೀ.
ಈಗ ಒಂದ್ ನಾಲ್ಕು ಹೋಳ್ಗಿ ತಗೋ, ಹಾ ಸಾಂಬಾರ್ ತಗೋ, ಸ್ಯಾಂಡ್ಗಿ ತರೋದು ಮಾಡ ಮರಿಬೇಡ.
ಹಾ ಹಾ ಹಾ
ಅದಾವ ನೋಡಿ ಸ್ಯಾಂಡ್ಗಿ.
ಅದ್ಯಾಂಗ ಮರ್ಯಾ ಬರ್ತದೆ ಗುರುಗಳ, ನೀವು ಶಾಂಡ್ಗಿ ಶಿವಯೋಗಿಗಳತ್ತ ಗೊತ್ತೈತ್ರಿ ನನಗೆ.
ಹಾ ಮತ್ತ ಹೌದು.
ಆಯ್ತು ಆಯ್ತು ತೊಗೊಂಬರ್ತೇನೆ ತೊಗೊಂಬರ್ತೇನೆ ರೀ.
ಹಾ ಮರ್ತಿ ಮತ್ ದೌಡ್ ಬಾ.
ಇಲ್ಲ ಇಲ್ಲ ತೊಗೊಂಬರ್ತೇನೆ.
ಆ ಬಣ್ಣ ತೊಗೊಂಬರೋ, ಮಂದಿ ಬರೋ ಟೈಮ್ ಆಗೈತಿ ಮೊದಲ.
ಆಯ್ತು ಆಯ್ತು ತೊಗೊಂಬರ್ತೇನೆ ಗುರುಗಳ.
ನಾ ಗದಿಗೆ ಗದಿಗೆ ಮೇಲೆ ಕೊಂಡ್ಬೇಕನ್ನ.
ಕುಣ್ತೀನಿ ಕುಣ್ತೀನಿ ಒಂದ್ ಮಾತು ಹೇಳ್ತೇನೆ ನಿಮಗೆ.
ಏನ?
ಯಾರು ಭಕ್ತರು ಬಂದಾಗ ನೀವು ಗಪ್ ಇರ್ತ ಬರ್ರಿ, ಒಟ್ಟ ಮಾತಾಡಕ್ ಹೋಗ್ಬೇಡ್ರಿ.
ಹಾ ಹಾ
ನೀವು ಮೌನ ಅದ್ರಿ ಅಂತ ಹೇಳ್ರಿ, ನಾ ಮಾತಾಡ್ತೀನಿ ಭಕ್ತರ ಮೇಲೆಲ್ಲ.
ಅಲಾ ಗಿಡ್ಡ ಹಡ್ಸಿ ಮಗನ, ನನಗ ಮಾತಾಡ್ಬಾಡಂತಿ.
ಹಂಗಲ್ರಿ ಗುರುಗಳ, ಮೊನ್ನೆ ಒಬ್ರು ಬಂದ್ರ ಪಾಪ, ನಮ್ದು ಆಕಳ ಎಲ್ಲಿ ಕಾಣುವತ್ರಿ, ಎಲ್ಲಿ ಹೋಗೈತಿ ಅಂತ ಕೇಳ ಹೇಳ್ಕೊತ.
ಹಾ ಹಾ ಹಾ
ನೀನ್ ಹೆಂಡ್ತಿ ಕಾಣುವಳತ್ತ ಮಾತಾಡ್ರಿ ಅವ್ನ್ ಉಲ್ಟಾ ಪಾಪ ಹೆಂಗ್ ಮಾತಾಡ್ರಿ ಗೊತ್ತೈತಿ ನೀವು? ಮೊದ್ಲ ನಿಮ್ ತಲಿ ಮಡ್ಡ ತಲಿ ಐತಿ ಅದ.
ಮಾಡಿ.
ನಾವ್ ಹೇಳಿದ್ದ ಮಂದಿಗೆ ನಿಮ್ಗೆ ಏನೋ ಒಂದ್ ಹೇಳ್ದ ಏನೋ ಒಂದ್ ಮಾತಾಡ್ತೀರಿ ನೀವು.
ಏ ಅಲಾ ಗಿಡ್ಡ ಹಡ್ಸಿ ಮಗನ, ನನಗ ಮತ್ ಮಾಡಿ ತಿಳಿತೈತಿ ಹೇಳ್ತಿ.
ತಪ್ಪಾತ್ರಿ ಗುರುಗಳ, ಹಂಗ ಏನೋ ಅನ್ಬ್ಯಾಡ್ರಿ, ಹಂಗೇನ್ ತಿಳ್ಕೊಬ್ಯಾಡ್ರಿ.
ಹಾ
ನೀವು ಬಂದ ಬಾ ಭಕ್ತರಿಗೆ ನಿಮ್ಗೆ ಮಾತಾಡ ಬರಲ್ಲ, ಮಾತಾಡ್ತೀನಿ ಎಲ್ಲ ಮ್ಯಾನೇಜ್ ಮಾಡ್ತೀನಿ, ಗಪ್ ಇರ್ರಿ. ನಿಮಗ್ ಸಂಜೆಕ್ ಮತ್ ವ್ಯವಸ್ಥೆ ಬೇಕು ಬೇಡ ನಿಮಗ?
ಏ ಬೇಕು ಬೇಕು ಮತ್ತ. ಹ್ಮ್
ಹಾ ಮತ್ತ ಅದಕ್ ಸುಮ್ ಕುಂಡ್ರಿ ನೀವು. ನಾ ಬಂದ್ ಭಕ್ತರ ಮೇಲೆ ನಾಟಕ ಮಾತಾಡ್ತಾನ.
ಮಾತಾಡ್ತಿ ಈಗ ಹೋಗ್, ಹೊಟ್ಟೆ ಹಸೈತಿ, ಪಟ್ನ ತಗೊಂಬಾ.
ಹಾ ಮಾತಾಡ್ತೀನಿ ಗಪ್ರಿ. ಹಾ ಹಾ ಆಯ್ತು ಆಯ್ತು ತೊಗೊಂಬರ್ತೇನೆ ತಗೋರಿ.
ಆ ಮಂದಿ ಬರೋ ಒಳಗ ಪಟಕನ.
ಆಯ್ತು ಆಯ್ತು ಈಗ ತೊಗೊಂಡ್ ಬಂದ ಬಿಡ್ತೇನ್ರಿ.
ಹಾ ಹಾ ಹೋಗ್ ಹೋಗ್.
ಬನ್ನಿ ಬನ್ನಿ ಗಪ್ರಿ.
ಆ ತಗೋ, ನನಗೇನು ಎರಡು ಎಳೆ ನಾಷ್ಟ, ಮೂರು ಎಳೆ ಊಟ, ಸಂಜೆ ಮಾಡಿ ವ್ಯವಸ್ಥೆ, ಮಲ್ಕೊಳಕ್ ಆಟ ಸಾಕು. ಬಿಜ್ಕೊಂಡ್ ಕೊಂಡಂದ್ರ ಕೊಂಡ್ತನು, ಎಲ್ಲ ಕೊಂಡ್ತನು, ಹಂಗ ಕೊಂಡಂದ್ರ ಕೊಂಡ್ತನು. ಆತಳ.
ಏನೋಪ್ಪ ಭಕ್ತರು ಬರೋ ಟೈಮ್ ಆತು, ಏನ್ ಗುರುಗಳು ಏನೋ ಬರವಲ್ಲ ಅವ್ರು, ಏನ್ ಬರೇ ಹೊಟ್ಯಾರ ಕದಾರಪ್ಪ, ತಿನಸ ತಿನಸ ಅಂತಾರ ಮಾರೇ.
ನಮಸ್ಕಾರ ರೀ.
ಬರ್ರಿ ಬರ್ರಿ ಗುರುಗಳ ಒಂದ್ ಹತ್ತು ನಿಮಿಷ ನಾಷ್ಟಾ ಸಣ್ಣ ಕೂತಾರ, ನಾಷ್ಟಾ ಸಣ್ಣಾಗ ಬರ್ತಾರ್ರಿ.
ಗುರುಗಳು ಅದಾರ್ರಿ? ಇದೇನ್ರಿ ನಾಷ್ಟಾ ಆಸನ ಎಲ್ಲಿ ಕೇಳ್ರಿ, ಅದನ್ನ ಯೋಗಾಸನ ಕೇಳ್ರಿ.
ಹಂಗೆಲ್ಲ ಗುರುಗಳ ಬಗ್ಗೆ ಮಾತಾಡ್ಬಾರ್ದಂಗ ಶಾಪ ಆತೈತ್ ನೋಡ್ರಿ ಅದಕ್ಕ.
ತಪ್ಪ ತಪ್ಪಾದ್ರಿ, ಶಾಬಾಗ್ ಹಾಕಕ್ ಹೋಗ್ಬ್ಯಾಡ್ರಿ ಮತ್ತೆಲ್ಲ.
ಹಾ ಹಾ ಗಬ್ರ ಬ ಬಂದ್ರ ನೋಡ್ರ ಗುರುಗಳ ಬಂದ್ರ.
ನಮಸ್ಕಾರ ಗುರುಗಳ. ನಮಸ್ಕಾರ.
ಬರ್ರಿ ಗುರುಗಳ, ಬಾ ಬಳತಾತ್ರ ಬಂದ್ ನಿಂತ್ರಿ ಶಿಷ್ಯರ.
ಹೌದು.
ಇದೇನ್ರಿ ಅದೋ ನಾಷ್ಟಾ ಹಸಂದಕ್ ಹೋಗಿರ್ತಾರ ಮತ್ತೆ ಓ ಓ ಹೊಟ್ಟೆ ಗ್ಯಾಸ್ ಬರ್ತಲ್ರಿ
ಅಂತ ಅದ ನಾಷ್ಟಾ ಸಣ್ರಿ, ಅದ
ಅಂದ್ರಿ.
ನಾಷ್ಟಾ ಮಾಡ್ತಾರ್ರಿ ಅವ್ರ.
ನಾಷ್ಟಾ ಮಾಡಿದ್ರಿ ರೀ? ನಾಷ್ಟಾ ಮಾಡಿದ್ರೆ ಹೇಳ್ಬೇಕಲ್ಲ ನೀವ, ಮತ್ ಹಿಂಗ್ಯಾಕೆ ಹೇಳ್ರಿ ಬ್ಯಾರೆ?
ಅದ ನಾವ ನೀವ ಮಾಡ್ರ ನಾಷ್ಟಾ ರೀ, ನಮ್ ಗುರುಗಳು ಮಾಡ್ರ ನಾಷ್ಟಾ ಸಣ್ರಿ ಅದಕ್ಕೆ.
ಹಾ ರೀ, ಹಿಂಗ್ರಿ?
ಹಾ ಬರ್ರಿ ಗುರುಗಳ ಕಡೆ ಏನ್ ಕೇಳ ಬರ್ರಿ ನಿಮ್ದು.
ಅಯ್ಯೋ ನೀ.
ಗುರುಗಳ
ನಮಸ್ಕಾರ ಗುರುಗಳು. ನಮಸ್ಕಾರ.
ಇರ್ಲಿ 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 ಇರ್ಲಿ.
ನಮಸ್ಕಾರ ಗುರುಗಳು.
ನಮಸ್ಕಾರ ಗುರುಗಳ.
ಗುರುಗಳ, ಅಂದ್ರೆ ಸಾಲ ಭಾಳ ಐತ್ರಿ, ಏನಾರ ಪರಿಹಾರ ಕೊಡ್ಲ?
ಹಾ, ಸಾಲ ಭಾಳ ಆಗೈತಿ.
ಸಾಲ ಭಾಳ ಐತ್ರಿ.
ಹಾ, ಸಾಲ ಭಾಳ ಬ್ಯಾಂಕ್ ಹೋಗ, ಬೇಕಾದ್ರ ಎಲ್ಲ ಯಾವ್ದೋ ಸಂಘ ಕೂತಾರ ನೋಡ ಹೋಗ. ನಾನು ಬಡ್ಡಿ ಆಡಕ್ ಹೋಗ್ತಾನ ಇಲ್ಲಿ ಹತ್ರ ಬಡ್ಡಿ. ಹಾ,
ಹೇಳ್ರಿ ಗುರುಗಳಿಗೆ. ಅಲ್ರಿ, ನಿಮ್ ಗುರುಗಳು ಹಿಂಗ್ಯಾಕೆ ಸಿಟಿ ಬರ್ತಾರ್ರಿ?
ಹಿಂಗ್ ಮಾಡ ಏ ಇಲ್ರಿ ಗಪ್ರ ಅವ್ರ ಈಗ ಇದನ್ನ ಮುಗ್ಸೊಂಬಂದಾರಲ್ಲ ಈಗ ನಾಷ್ಟಾಸನ, ಈಗ ಜೋಪಳಾಸನ ಬರದೈತ್ರಿ ಅವ್ರಿಗೆ.
ನಾಷ್ಟಾ ಸನ್ರಿ. ಓಹೋ, ಹಿಂಗ ಇದಕ್ಕೆ ಜೋಪಳಾಸನ ಯಾವ್ದ್ರಿ ಅದ?
ಜೋಪಳಾಸನ ಮಾಡಾರ್ದಾರ ಅದಕ್ಕೆ ಸಿಟ್ಟು ಬರದೈತಿ ಅವ್ರ. ಅದು ನೀವು ಹಂಗೆಲ್ಲ ಕೇಳಬಾರ್ದ್ರೆ, ನಾ ಅದನ್ನ ಆಮೇಲೆ ಹೇಳ್ತನು. ಹೇಳ್ರಿ ನಿಮ್ ಸಮಸ್ಯೆ ಏನೈತಿ ನಾ ಬಗೆಹರಿಸ್ಕೊಡ್ತೇನೆ ನಿಮ್ಗೆ.
ಏ ಏನಿಲ್ರಿ, ಸಾಲ ಭಾಳ ಐತ್ರಿ, ಅದಕ್ಕೆ ಸ್ವಲ್ಪ ಪರಿಹಾರ ಅಪ್ಪನ ಕಡೆ ಬಂದ್ರಿ ಇಲ್ಲೇ ರೀ.
ಸಾಲ ಭಾಳ ಐತ್ರಿ.
ಸಾಲ
ಎಷ್ಟು ಪಗಾರ ತರ್ತಿಪ್ಪ ತಿಂಗಳ ನೀ?
ಇಲ್ರಿ, ತಿಂಗಳ ಐವತ್ತು ಸಾವಿರ ರೂಪಾಯಿ ಆಗದ್ರಿ ವಾರ ಅಂದ್ರಿ.
ಐವತ್ತು ಸಾವಿರ ರೂಪಾಯಿ ತರ್ತಿ.
ಐವತ್ತು ಸಾವಿರ ರೂಪಾಯಿ ದುಡಿತೀನ್ರಿ. ಏನ್ ದುಡಿದ್ರು ಮನ್ಯಾಗ ರೀ ಸಂಜೆ ರೊಕ್ಕ ಮಾತ್ರಿ ಮುಂದಿನ ವಾರ ಅಂದ್ರಿ. ಆ ತಿಂಗಳ ಆದ ಮರ್ದ ರೊಕ್ಕ ಇರಲ್ರಿ.
ಮತ್ತ ನಿಮ್ಮ ಮನ್ಯಾಗ ಕಪ್ಪ ಕಡಿ ಅದು ಮಾಡ್ತಾರೇನ?
ವಾರದ ಎರಡು ಮೂರು ಸಾವಿರ ಬೇಕ್ರಿ.
ಹ್ಞೂ ಗಿರಾಕಿ ಮತ್ತ್ ದಿನ ಅದನ್ನ ಬಡ್ಕೋತ ಹೋಗೋದದ.
ಯಾಕ್ರಿ ಗುರುಗಳು ಏನ್ರಿ?
ಮಗ ಆಕಿನ್ ಬರೋಬ್ಬರಿ ಕ್ಯಾಪ್ ಹಾಕೊಂಡಗಪ್ಪ ಈಗ. ಹಾ ನೋಡಪ್ಪ, ನಾವ್ ಒಂದ್ ನಿನಗ ಕಾಯಿನ್ ಮಂತ್ರಿಸಿ ಕೊಡ್ತಾನ, ಕಾಯಿನ್ ಮಂತ್ರ ಹಾಕಿ ಕೊಡ್ತಾನ.
ಹಾಂ ರೀ, ಕಾಯಿನ್ ಕಾಯಿನ್ ಹಾಂ ರೀ,
ಹಾ ಅದನ್ನ ಒಂದ್ ವರ್ಷ ತನಕ ಪೂಜೆ ಮಾಡಿ, ಒಂದ್ ವರ್ಷ ತನಕ ಫುಲ್ ಲಕ್ಷಾಧೀಶ ಆಗ್ತೀನಿ.
ಒಂದ್ ವರ್ಷ ತಂಗಾರ. ಏ ಚಲೋ ಆಕೈತ್ರಿಪ್ಪ.
ಹಾ ಮತ್ ಅದಕ್ಕೊಂದು ಮತ್ತೆ ಕಂಡೀಷನ್ ಐತಿ.
ಏ ಹೇಳ್ರಲ್ಲ
ಮತ್ ಅದನ್ನ ಆದ್ರ ಒಂದ್ ವರ್ಷ ತನಕ ನೀ ಕಪ್ಪ ಕಡಿ ಮುಟ್ಟಂಗಿಲ್ಲ ಮತ್ತ.
ಅಪ್ಪ, ಒಂದ್ ವರ್ಷ
ಹಾ ಮತ್ ನಿನ್ ಸಾಲ ಬಗೆ ಇರ್ಬೇಕ ಬೇಡ, ಸಾಲದ ಪರಿಹಾರ ಆಗ್ಬೇಕಲ್ಲ.
ಯಪ್ಪ ಸಾಲ ಹರಿಬೇಕಪ್ಪ, ಪರಿಹಾರ ಆಗ್ಬೇಕಲ್ಲ
ಹಾ ಮತ್ತ ನಾ ಹೇಳ್ದಂಗ ಮಾಡ. ಅದಕ್ಕ ನಿಂದ ಒಂದ್ ವರ್ಷ ಬಗೆ ಇರ್ತೈತಿ. ಒಂದ್ ಕಾಯಿನ್ ಮಂತ್ರಿಸಿ ಕೊಡ್ತಾನು, ಒಂದಿಟ್ಟು ಪೂಜೆ ಮಾಡ್ನಿ ಬೇಕಾದ್ರ ನೋಡ, ಆರ ತಿಂಗಳ ಎಲ್ಲ ಬಗೆ ಇರ್ತೈತಿ, ಲಕ್ಷಾಧೀಶ ಆಗ್ತೀನಿ.
ಯಪ್ಪ. ಚಲೋ ಭಾಳ ಆಕೈತಿ ಹಂಗು.
ಹಾ ಎಷ್ಟೈತಿ ಅಂದ ಸಾಲ?
ಮೂರ್ ಲಕ್ಷ ರೂಪಾಯಿ ಇದಪ್ಪ ಸಾಲದ, ಮೂರ್ ಲಕ್ಷ ಐತೆ.
ಬರೇ ಮೂರ್ ಲಕ್ಷ ಓ ಮಾರ, ಆರ್ ತಿಂಗಳ ಬಗೆಹರ್ಗ ಹೋಗ್ತೈತಿ ಅದೇನ.
ಏ ಆಟ ಆರ್ ಭಾಳ ಪುಣ್ಯ ಆಗ್ತದಪ್ಪ ನಿಮ್ದ.
ಹಾ ಆಯ್ತು, ನಾ ಒಂದ್ ಕಾಯಿನ್ ಮಂತ್ರಿಸಿ ಕೊಡ್ತೇನೆ ನಿನಗ, ತಗೊಂಡ್ ಹೋಗಿ ಪೂಜೆ ಮಾಡಿ ನೋಡ್, ಲಕ್ಷಾಧೀಶ ಆಗಿ ಬಿಡ್ತೇನೆ.
ಆಯ್ತ್ರಿ ಗುರುಗಳ, ಭಾಳ ಇದಾಗೈತಿ ನೋಡ್ರಿ
ಹಾ ತಡಿ ಒಂದ ಮಿನಿಟ ಇಡಿ.
ಗುರುಗಳು. ಕಾಯಿನ್ ಇಲ್ಲಿ ಬಂದಿದ.
ಅದು ಅಜ್ಜನ ಆಶೀರ್ವಾದ ಅದ. ಎಲ್ಲಿದೆ ಏನ ಕೇಳಬಾರ್ದು, ಇಟ್ಕೋ ಅದನ್ನ. ಇದನ್ನ ಇಟ್ಕೋ, ಒಂದ್ ವರ್ಷ ತನಕ ಫುಲ್ ಅದನ್ನ ಪೂಜೆ ಮಾಡ ಭಕ್ತಿಯಿಂದ. ಹಾ ಒಟ್ಟ ನಿನ್ ಪರಿಹಾರ ಆಗ್ತೈತಿ ಎಲ್ಲ.
ಆಯ್ತ್ರಿ ಗುರುಗಳು.
ಹಾ ಏಟ ನೋಡಿ ಅಜ್ಜಾರ್ಗಟ್ಟ ಏನ ಇಟ್ಟು ಹೋಗ್ಬೇಕು ಸ್ವಲ್ಪ ದಕ್ಷಿಣ.
ಅಪ್ಪಾರ ಏನ್ರಿ ಅಜ್ಜಾರ ಏನ್ರಿ ಇದು ಮಾಡದಲ್ರಿ?
ಅವ್ರು ಬಿಡ್ರಿ ನೀವು, ಅದು ಅವ್ರ ಪಾದಕ್ಕೆ ಇಟ್ಟು ಇಲ್ಲಿ ತಳಗಿಟ್ಟು ಹೋಗ್ಬಿಡ್ರಿ ಗೊತ್ತಾ?
ಆಯ್ತ್ರಿ ಗುರುಗಳ, ಎಷ್ಟ್ ಕೊಡ್ಬೇಕ್ರಿ ದಕ್ಷಿಣ ರೀ?
ಹಾಂ ಲಕ್ಷಣನ ಈ ಗಿರಾಕಿ ತಿಂಗಳ ಅದು ಐವತ್ತು ಸಾವಿರ ರೂಪಾಯಿ ದುಡಿದಂತೆ, ಒಂದು ಹತ್ತು ಪರ್ಸೆಂಟ್ ಅದ ಬೇಡ ಅದ ಒಂದು ಐದು ಸಾವಿರ ರೂಪಾಯಿ ಇಟ್ಟು ಹೋಗು.
ಅಲ್ರಿ ಐದ್ ಸಾವಿರ ಭಾಳ ಅದ್ರಿ, ತಿಂಗಳಾದ ಮರದಿನ ಮನ್ಯಾಗ ಸಂತಿ ಇಲ್ರಿ ನಮ್ದ. ಐದ್ ಸಾವಿರ ಐದ್ ಸಾವಿರ ಕೊಡ್ರಿ ಅಪ್ಪ.
ತಿಂಗಳ ಐವತ್ತು ಸಾವಿರ ರೂಪಾಯಿ ದುಡಿತೀಯ ಮಾರಾಯ, ಒಂದಿನ ಸಾಲದಿಂದ ಎಲ್ಲ ಪರಿಹಾರ ಆಗಿ ಲಕ್ಷಾಧೀಶರ ಆಗ್ಬೇಕು ಬೇಡ ನೀ.
ಮುಂದ್ ಬರೋಣ ಮತ್ತೆ ಕೊಡ್ತಾನಲ್ರಿ ನಿಮ್ದು ಎಲ್ಲ ಪರಿಹಾರ ಆದ್ಮೇಲೆ.
ಆದ್ ಮಾದ್ ಮುಂದ್ ಬೇರೆ ಐತಿ, ದೊಡ್ಡದೈತಿ ಅದ. ಈಗ ಇಟ್ಟ ಕೊಟ್ಟು ಹೋಗ, ಮತ್ ಜಲ್ದಿ ನಿನ್ ಬಗೆಹರ್ದ ಇದನ್ನ ಆಗ್ಬೇಕು ಬೇಡ.
ಆಯ್ತು ಆಯ್ತು ತೋರಿ, ಇಡ್ತೀನಿ ತೋರಿ.
ಹಾ ಇಡಲ್ಲಿ ಇಟ್ಟು ಹೋಗು. ಒಂದ್ ಪರಿಹಾರ ಮಾಡ್ಬೇಕಂದ್ರ ಮತ್ ಮಾಡ್ಬೇಕಪ್ಪ ಎಲ್ಲ.
ಏ ಆಯ್ತು ಆಯ್ತು ಗುರುಗಳ.
ಹಾ ಮತ್ತ ನಿಮ್ ಪರಿಹಾರ ಹರ್ಸಕ್ ನಾವು ಕುಂಡ ಮ ಕುಂಡಂಗಿಲ್ಲ ಇಲ್ಲಿ. ಮತ್ತ ಅಜ್ಜಗಳಿಗೆ ಅಟ್ಟು ಇಟ್ಟು ಹೋಗಂಗಿಲ್ಲ ಅಂದ್ರೆ ಯಾಕೆ ನೀವು ಇಲ್ಲಿ ತೈಲಿ
ಏನ್ ಇಲ್ಲಿ ಗುರು ಊರ್ ಕೊಡ್ಲ ಗುರುಗಳದ್ರಿ
ಅವ್ರ ಅಜ್ಜಾರ್ ನಿದ್ದೆ ಮಾಡತ್ತಾರ, ಯಾರೋ ಹೋದ್ರಂದ್ರ ಮತ್ ಭಕ್ತರು ಬರ್ತಾರ ಇಲ್ಲಿ. ನಾ ಇಟ್ಟೋತ್ ನಾ ಆಮೇಲೆ ಅಜ್ಜಾರ ಗುರುಗಳ ಅದ್ ಮ್ಯಾಗ ಕೊಡ್ತಾನ.
ಬರೋಣ್ರಿ.
ಹಾ ಆಯ್ತು ಹೋಗ್ಬರ್ರಿ, ಹೋಗಿ ಬಾ ಹೋಗಿ
ಅಜ್ಜಾರ ನಮಸ್ಕಾರ. ಬಂದ್ರನ್ರಿ?
ಅವ್ರು ಅವ್ರು ಜೋಪಳಾಸನದಾಗ ಅದಾರ ಈಗ ಅವ್ರು, ಅವ್ರು ಡಿಸ್ಟರ್ಬ್ ಮಾಡ್ಬೇಡ್ರಿ, ಹೋತ್ ನೀವು.
ಬರ್ತೀರಿ.
ಆಯ್ತು ಆಯ್ತು ಹೋಗ್ಬರ್ರಿ. ಹ್ಞೂ ಹೋಗ್ಬರ್ರಿ ಹೋಗ್ಬರ್ರಿ. ಆಯ್ತು ಆಯ್ತು ಶೀಶಾ ಹೋಗಿ ಬಾಯ್. ಒಂದ್ ಆರು ತಿಂಗಳ ಬಗೆ ಇರ್ತೈತಿ, ನೀ ಏನ್ ಕಾಳಜಿ ಮಾಡ್ಬೇಡ. ಮತ್ತ್ ಆರು ತಿಂಗಳ ಕಪ್ಪ ಕಡೆ ಅಂತ ತಿನ್ಲಿಲ್ಲ, ಮತ್ತ್ ದಿನ ರೊಕ್ಕ ಗೊಳೆ ಹಾಕತ್ತ ಆರು ತಿಂಗಳ ಸಾಲ ಬಗೆತೈತಿ. ಅಟ್ಟು ಬುದ್ಧಿಲ್ಲ ಅವಂಗ. ಮತ್ತೆ ಚೈನಿ ಮಾಡ್ಕೊತ ಹೋಗಿ ಗಿರಾಕಿದ್ರ ಮತ್ತೆ ಎಲ್ಲಿ ಸಾಲ ಆಗಲ್ದ ಏನಾಗಿತ್ತು. ಆಯ್ತಾಯ್ತು ಹೋಗ ಹೋಗ. ಮತ್ತೆ ಯಾವ ಬರ್ತಾವ ಗುರುಗಳ, ಇವ್ ಗುರುಗಳ ಅಂತ ನಿದ್ದೆ ಬಿಡ್ಯಾಕತ್ತ. ಓ ಗುರುಗಳ ಗುರುಗಳ ಏನ್ರಿ ಬರೇ ನಿದ್ದಿನ ಅಂತಿರಲ್ಲ, ಈಗಾರ ಎದ್ದು ಬಂದ್ ನಾಷ್ಟ ಬಡ್ದ್ರಿ ಮತ್ತ ನಿದ್ದಿನ
ಅಲ್ಲ ಹಂಗ ಬಿಡು, ಇಲ್ಲಿ ಕೂತಿದ್ಲ ಇದೆಯಲ್ಲ
ಹೋದ್ರ ಅವ್ನ ಬಗೆಹರಿಸಿ ಕಳಿಸನ್ರಲ್ಲ ವ್ಯವಹಾರ.
ಏನ್ ಬಿಗಿ ಒಂದು ಏನ
ಹೌದು, ಐದ್ ಸಾವಿರ ರೂಪಾಯಿ ಕಿತ್ ಕಳಿಸಿನ ಗಿರಾಕಿನ.
ಅಪ್ಪೋ ಏ ಇಷ್ಟ ಆದ್ರ ಹಿಂಗಿರ್ಬೇಕ, ಇಷ್ಟ ಆದ್ರ ಹಿಂಗಿರ್ಬೇಕು ನೋಡ.
ಹ್ಮ್ ನೀವ್ ಆಗಿರ ಐದ್ ರೂಪಾಯಿ ಇಸ್ಕೊಂಡ್ ಕಳಿಸ್ತೀರಿ, ನಾ ನೋಡ ಐದ್ ಸಾವಿರ ರೂಪಾಯಿ ಹಾಕಿನ ಟೊಪ್ಪಿಗೆ ಅವ್ರ. ಹಾ
ಆತು, ಇನ್ನೊಂದ್ ಎರಡು ಯಾವ ಬರ್ತಾರ ನೋಡು.
ನೀವು ಗಪ್ ಮತ್ ನೀವು ಹಿಂಗೆ ಜೋಪಳ ಸಂದಾಗ ಇದ್ ಬಿಡ್ರಿ ನೀವು.
ಹಂಗ ಮಾಡ್ತೀನಿ ತಗೋ, ಮತ್ ಸಂಜೆ ಮಾಡಿ ಹೋಗುನು.
ಹಾ ಗಪ್ ನಿದ್ದೆ ಬಿಡ್ರಿ ನೀವು ಹೇಳ್ತೀನಿ.
ಹಾ
ಸಂಜೆಗೆ ವ್ಯವಸ್ಥೆ ತೊಗೊಂಬರ್ತಾನೆ, ಇಲ್ಲೇ ಹೊರಗೆ ಹೋಗೋದು ಬೇಡ. ಮತ್ ನಿಮ್ಮನ್ನ ಯಾರು ನೋಡ್ರಿ ಸ್ವಾಮಿಗಳು ಹೆಂಗ ಅಂತಾರ.
ಏ ಬೇಡ ಬೇಡ ಬೇಡ, ನೀನ ಹೋಗ್ಯ. ಹಾ ಹಂಗಲ್ಲು ಎಷ್ಟು ಬಿಚ್ಚಿದ ಕಡೆ ಐದ್ ಸಾವಿರ.
ಮಕ್ಕಳೇ ನೀವು ಮತ್ ನೀವು ಜೋಪಳಾಸನ ಮಾಡ್ರಿ. ಐದ್ ಸಾವಿರ
ಮತ್ ಇನ್ನೊಂದ್ ಯಾವ್ದೋ ಬರ್ತೈತೆ ನೋಡಿ ಗಿರಾಕಿ.
ಮತ್ ಯಾವ ಗಿರಾಕಿ ನೋಡಿ ಹಾಕೊಂಡು ಒಟ್ಟು ನೀವು ಜೋಪಳಾಸನದಾಗ ಇರ್ರಿ, ನೀವು ಒಟ್ಟ ಮಾತಾಡ್ಬೇಡ್ರಿ ನೀವು.
ಆಯ್ತು ತಗೋರ, ನಮ್ಮ ಮಕ್ಕಳು ಆಯ್ತು ಹೋಗ್ತು.
ನಾ ಎಲ್ಲರಿಗೂ ಧ್ಯಾನ ಮಾಡತ್ತಾರ ಹೇಳ್ಬೇಕು ನೀವು. ಮಕ್ಳು ಗಪ್ ನೀವು. ಮತ್ತೆ ಯಾವ್ದೋ ಒಂದು ಬರತ್ತಿಪ್ಪ ಗಿರಾಕಿ ಹೋಗಪ್ಪ ಯಾರೋ ಮಕ್ಕೊಂಡ್ ಗಿರಾಕಿ.
ಅಜ್ಜಾರ್ ಏನ್ ಮಕ್ಕೊಂದಾರ?
ಬರ್ರಿ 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 ಬರ್ರಿ. ಅಜ್ಜಾರ ಯೋಗಾಸನದಾಗ ಅದಾರ ಅವ್ರು, ಜೋಪಳಾಸನ ಮಾಡತ್ತಾರ.
ಹ್ಮ್
ಎಲ್ಲಿ ಅಲ್ಲೇ ಅಜ್ಜಗಳು ಅಜ್ಜಗಳು ಅಲ್ಲಿ ಬಿಡ್ರಿ, ಕುಂಡ್ರಿ ಕುಂಡ್ರಿ ಮುಂದ್ ಬರ್ರಿ ನಟ್ ಬರ್ರಿ.
ಹ್ಮ್ ಸರ್.
ಏನ್ರಿ ನಿಮ್ದ ಸಮಸ್ಯೆ?
ಏನ್ ಮೂವತ್ತು ವರ್ಷ ಆತ್ರಿ, ಏನ್ ಗಿಡ್ಡದು ರೀ, ಹೇಳದ ಅಲ್ಲರಿ, ಹೈಟ್ ಆಗುವಲ್ರಿ.
ಹಾ ಆಯ್ತಾಗುವ ರೀ.
ಹ್ಞೂನ್ರಿ. ಏನ್ ಅಜ್ಜಾರ ಅಟ್ಟ ಏನಾರ ಅಟ ಹೈಟ್ ಆಗುವಂಗಟ ಇದು ಮಾಡ್ತಾರ ನೋಡ್ರಿ.
ಮಾರ ನಾನ ಇಪ್ಪತ್ತು ವರ್ಷ ಆತು ಒಂದ್ ಜೋಡಿ ಹೆಣಗತ್ತನು, ನಂದು ಅರ್ಧ ಇಂಚ್ ಹೈಟ್ ಇದ್ದಿಲ್ಲ, ನೀವು ಹೈಟ್ ಎಬ್ಬಿಸ್ತಾನಂತ. ಇವ್ ಯಾವ ಮಂತ್ರ ಹಾಕಿ ಕೊಟ್ಟ, ನಿದ್ದೆ ಯಾವಾಗ ಮಾಡ್ಯಾನು, ಮಂತ್ರ ಹಾಕಿ ಕೊಟ್ಟಾನು. ಆಯ್ತು, ಎರಡು ಬಂದಳಿ ಶಿವಾಯನ್ ಮಾಡಿ ದೂರ ಗಿರಾಕಿನ ಟಾಪ್ಗೆ ಹಾಕಿ ಒಂದ್ ಎರಡು ಬಂದಳಿ ಇಸ್ಕೊಂಡ್ ಕಳ್ಸಂಗ. ಹಾ ಹೈಟ್ ತಪ್ಪ ಅದಕ್ಕೆ ಐತು ಪರಿಹಾರ ಐತಿ, ಏನು ಸಮಸ್ಯೆ ಇದನ್ನ ಮಾಡಕ್ ಹೋಗ್ಬೇಡ.
ಹ್ಮ್ ಹ್ಮ್
ಒಂದ್ ಧ್ಯಾನ ಮಾಡಿ ಹೇಳ್ತೀನಿ, ಒಂದು ಮೊದಲು ಮಂತ್ರಸ್ ಕೊಡ್ತೀನಿ ನಾನು, ಅದನ್ನ ಔಷಧ ಕೊಡ್ತೀನಿ ನಿನಗೊಂದು.
ಹ್ಮ್
ಇದು ತಗೋ, ಇದು ಔಷಧ ಏನೈತ್ಲ, ದಿನ ಚಾದಾಗ ಫುಲ್ ಒಂದೊಂದು ಚರ್ಗಿ ಚಾ ಕುಡಿಬೇಕು ನೋಡು.
ಹ್ಮ್ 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 ಹ್ಮ್
ಹಾ ಒಂದೊಂದು ಚರ್ಗ್ಯಾಗ ಒಂದೊಂದು ತಪ್ಲ ಹಾಕೊಂಡ್ ಕುಡಿ, ಒಂದ್ ವಾರದಾಗ ಅಂದ್ರೆ ಫುಲ್ ಒಂದ್ ಮೊಳ ಹೈಟ್ ಎತ್ತಾಕ್ತಿ, ಕಾಜಿನ ಮಾಡಬೇಡ.
ಹ್ಮ್ ಹ್ಮ್ ಹ್ಮ್
ಹಾನ ಹಾ ಆಯ್ತೇನು, ಹೋಯ್ ಬಾ.
ಹ್ಮ್ ಬರ್ತೀರಿ.
ಮತ್ತು ಗುರುಗಳ ದಕ್ಷಿಣ ಇಟ್ಟು ಹೋಗಲ್ಲ ಏನಾರ?
ಒಂದ್ ನೂರ್ ರೂಪಾಯಿ ಇಟ್ಟದಾವ್ರಿ.
ನೂರು ರೂಪಾಯಿ ಏನೋ ಮಾರಾಯ, ನೀ ಮತ್ತ ದವಾಖಾನೆ ತೋರ್ಸಾಕತ್ತಿ ಅಂದ್ರೆ ಎಷ್ಟ್ ಆಗ್ತೈತಿ ಖರ್ಚು ಗೊತ್ತೈತಿ ನಿನಗ?
ಹ್ಮ್ ಇಲ್ರಿ, ನಾವು ದುಡ್ಡು ತಿನ್ನಾರ ತಗೋರಿ. ಇಲ್ರಿ, ನಾವು ದುಡ್ಡು ತಿನ್ನಾರ್ರಿ, ಏನ ಇದಿಲ್ರಿ ನಮಗೂ ದುಡಿಕೆ.
ಮಾರ ಎಟ್ ಬಂದಟ್ ಇಸ್ಕೊಂಡ್ ಕಳಿಸ್ಬಿಡ ಮಾರಾಯ, ಮತ್ತೆ ಅದು ಹೋದೈತಿ ನೂರು ರೂಪಾಯಿ. ಹಾ ತಾ ಇರ್ಲಿ ಇಟ್ಟು ಆಯ್ತು.
ಬರ್ತೀರಿ.
ಹಾ ಹೋಯ್ ಬಾ ಹೋಯ್ ಬಾ.
ಹ್ಮ್.
ಅಲ್ಲ ನಾ ಈ ಗುರು ನಿಂಬಲ್ಲಿ ಕೂಡ್ಕೊಂಡ ಈ ನಿದ್ ಬಡ್ಕೊಂಡ್ ಬ್ಯಾನ್ ಹಚ್ಕೊಂಡ ನಾನಾ ಇವನ್ ಜೋಡಿ ಇಪ್ಪತ್ತು ವರ್ಷ ಆತ್ ಹೆಣಗತ್ತನ. ನಂದು ಹೈಟ್ ಅರ್ಧ ಇಂಚ್ ಏರಿಲ್ಲ, ಈ ನಾವಂದೇನು ಏರ್ತೈತಿ. ಹೆಂಗಾರ ಮಾಡಿ ಇಸ್ಕೊಂಡು ಒಟ್ಟು ಮಾಡಿ ದಂಧೆ ಮಾಡಿ ಕಳ್ಸೋದಕ್ಕಿನ ಕೈ ಸದು ಒಂದ್ ನೂರು ರೂಪಾಯಿ ವ್ಯವಸ್ಥೆ ಅದು. ಮತ್ತೇನ ಇವತ್ತಟ್ಟು ಸಂಜೆ ವ್ಯವಸ್ಥಾನ ಫುಲ್ ಆತು. ಗುರುಗಳ, ಓ ಗುರುಗಳ,
ಏನು ಶಿಷ್ಯ?
ಏನ್ ಇವತ್ತು ಯಾಕೋ ವ್ಯಾಪಾರ ಡೌನ್ ಇದ್ದಂಗೆ ಕಾಣ್ತೈತ್ರಿ. ಮುಂಜಾನೆ ಒಂದ ಗಿರಾಕಿ ಚಲೋ ಬತ್ರ ಅದ, ಎರಡನೇ ಗಿರಾಕಿ ಒಂದ್ ಬತ್ ಬರೀ ನೂರು ರೂಪಾಯಿ ಕೊಟ್ಟು ಹೋತ್ರಿ.
ಯಾಕೋ ಮತ್ತೆ ಯಾವ ಬರಲ್ಲ? ನೂರ ಏನೋ ಅದು ಕೊರಿ ಗಿರಾಕೈತಿ ಆಮೇಲೆ ಹೌದು
ಹಾ ಹಾ ಅವ ಹೈಟ್ ಆಗ್ಬೇಕಂತ ಕೇಳ್ಕೊಳಕ್ ಬಂದಾನ್ರಿ.
ಹೌದು.
ನಿಮ್ ಮೆಂಬರ್ ಹೆಣಗಾಕತ್ ನಾನೇ ಇಪ್ಪತ್ತು ವರ್ಷ ಆತ, ನಂದ ಅರ್ಧ ಇಂಚ್ ಹೈಟ್ ಎದ್ದಿಲ್ಲ. ಸಾಲ್ಯಾಗ ಇದ್ದಾಗ ನಾವ ನೀವು ಎಟ್ಟದ್ದು ಅಟ್ನ ಎಟ್ಟದನ್ನ ಅಟ್ಟ ಅದನಲ್ರಿ ಮನ್ ಮನ್ ಹಾ ಮತ್ತ ಮ ನಾನೇ ಬೆಳೆದಿಲ್ರಿ, ಅವೇನ್ ಬೆಳಿತಾನ್ರಿ?
ಯಾ ಮತ್ ಅಟ್ಟ ಇದೀನಿ ಮಗನ, ಗಿಡ್ಡ ಇದೀನಿ, ಇನ್ನ ಊಟ ಬೆಳೆವಾಯ್ತು ಯಾಕೆ ಮಾಡ್ರೋದು ಮತ್ತ ಮತ್ತ ಅವನೇ ಬೆಳಿತಾನೋ
ಅದಕ್ಕ ಅವಂಗ ಲಿಂಬಿಕಾಯಿ ತಪ್ಲ ಔಷಧ ಕೊಟ್ಟು ಕಳಿಸಿನ ಹೋಗ್ಲಿ, ಚಾದಾಗ ಮಾಡ್ಕೊಂಡ್ ಕುಡಿ ಅಂತೇಳಿ ಬಂದವ್ರ ಒಟ್ಟ.
ಬಿಡ. ಒಂದ್ ನೂರು ರೂಪಾಯಿ ಬಂದಾಗ ಎಲ್ಲಿ ಬಿಡ ಹಂಗಾರ ಮತ್ತೆ.
ಆಯ್ತು ಮತ್ ಹೋಗೋಣ ನಡ್ರಿ. ಮತ್ತ ಮಧ್ಯಾಹ್ನ ಊಟದ ವ್ಯವಸ್ಥೆ ಮಾಡ್ತಾನೋ, ಮತ್ತ ಮಧ್ಯಾಹ್ನ ತೊಗೊಂಬರ್ತಾನ ನೈಂಟಿ ಬಡದ್ ಮಧ್ಯಾಹ್ನ ರೆಸ್ಟ್ ಮಾಡೋಣ್ರಿ.
ಏ ನೀನ ಹೋಗ. ಹಾ ಅಲ್ಲಿ ವಾ, ಅಲ್ಲಿ ಹೋದ ಅಂದ್ರೆ ತಗೊಂಡ್ ಬಾ.
ಆಯ್ತು ಆಯ್ತು ಹೋಗಿ ಬರ್ತಾನೋ. ನೀವು ಒಟ್ಟು ಇನ್ನ ನಿದ್ದೆ ಬಿಡ್ರಿ, ನಾ ಅಟ್ ವ್ಯವಸ್ಥೆ ತಗೊಂಡ ನಾ ಪೇಟ್ಯಾಗ ಹೋಗಿ ಬರ್ತೇನ್ರಿ.
ನಾ ಮಲ್ಕೋತನ, ಅಲ್ಲಿ ಹೋಗಿ ಮಲ್ಕೋತನ ಕೂಲದಾಗ. ಹಾ ಆಯ್ತು ತಗೋ, ಹೋಗಿ ಬಾ ಹಂಗಾರ ನೀ.
ಹಾ ಬರ್ರಿ, ಬರ್ತೇನೆ ಗಬ್ರಂಗಾರ.
ಹ್ಮ್
ಬರ್ರಿ ಅವ್ರ ಬರ್ತಾನ ಹೋಗಿರಿ ನೀವು ರೆಸ್ಟ್ ಬಿಡ್ರಿ ಅನ್ಕ, ಇಲ್ಲೇ ಬಿಡ್ರಿ, ಅಲ್ಲೇ ಒಳಗ್ ಗುಂಡ್ರಿ.
ಹಾ ಹೋಗಿ ಬಾ, ಹೋಗ್. ಆಯ್ತು ಆಯ್ತು ಆಯ್ತು.
ಮತ್ತೆ ಯಾರ ಭಕ್ತರು ಬಂದು ತಿಲ್ ತಿಂತಾರ ಮಲ್ಕೊಳಕ್ ಕೊಡೋದಿಲ್ಲ.
ಹಾ ಒಳಗೆ ಹೋಗ್. ಏ ಬೇಡ ಹೋಗದ್.
ಆಯ್ತು ಆಯ್ತು ಬರ್ತೇನೆ ತೋರ್ನ.